ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಅನ್ನೋದು ಕನ್ನಡದ ಪಾಲಿಗೆ ಅತಿ ದೊಡ್ಡ ರಿಯಾಲಿಟಿ ಶೋ. ವರ್ಷಕ್ಕೊಮ್ಮೆ ಬರೋ ಬಿಗ್ ಬಾಸ್ ನ ಕೋಟಿ ಕೋಟಿ ಜನ ನೋಡ್ತಾರೆ. ಪ್ರತಿ ಬಾರಿ ಬಿಗ್ ಬಾಸ್ ಶುರುವಾದಾಗ್ಲೂ ಜನ ಕಣ್ಣರಳಿಸಿ ನೋಡೋದಿಕ್ಕೆ ಶುರು ಮಾಡ್ತಾರೆ. ಅದ್ರಲ್ಲೂ ಬಿಗ್ ಬಾಸ್ ಶುರುವಾಗೋದಕ್ಕೆ ಇನ್ನೇನು ಕೆಲವೇ ದಿನ ಇದೆ ಅಂದಾಗ್ಲಂತೂ ಸ್ಪರ್ಧಿಗಳ ಬಗ್ಗೆ ದೊಡ್ಡ ಚರ್ಚೆ ಶುರುವಾಗುತ್ತೆ. ಈ ಬಾರಿ ಯಾರೆಲ್ಲ ಬರಬಹುದು, ಯಾರ್ಯಾರು ಬಿಗ್ ಬಾಸ್ ಮನೆಗೆ ಕಾಲಿಡಬಹುದು, ಬಿಗ್ ಬಾಸ್ ಗೆಲ್ಲೋದ್ ಯಾರು, ತಮಗೆ ಇಷ್ಟ ಆದವರು ಬರ್ತಾರಾ ಇಲ್ವಾ, ಹೀಗೆ ಹತ್ತಾರು ಕಥೆ ಹುಟ್ಕೊಳ್ಳುತ್ತೆ. ಸದ್ಯಕ್ಕೆ ಈಗಲೂ ಇಂತಹದ್ದೇ ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಕನ್ನಡದಲ್ಲಿ ಬಿಗ್ ಬಾಸ್ ಶುರುವಾಗೋದಕ್ಕೆ ಇನ್ನಿರೋದು ಕೇವಲ ಆರೇ ಆರು ದಿನ ಮಾತ್ರ. ಹೀಗಾಗಿ ಬಿಗ್ ಬಾಸ್ ಬಗ್ಗೆ ದೊಡ್ಡ ಚರ್ಚೆ ಶುರುವಾಗಿದೆ. ಕಳೆದ 11 ಸೀಸನ್ ಒಂದು ಲೆಕ್ಕ ಆದ್ರೆ ಈ ಸೀಸನ್ ಇನ್ನೊಂದ್ ಲೆಕ್ಕ ಅಂತ ಹೇಳ್ತಿದ್ದಾರೆ. ಸೀಸನ್ 12 ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿರುತ್ತೆ ಅಂತ ಸ್ವತಃ ಕಿಚ್ಚ ಸುದೀಪ್ ಅವರೇ ಹೇಳಿದ್ದಾರೆ. ಹೀಗಾಗಿಯೇ ಈ ಬಾರಿಯ ಬಿಗ್ ಬಾಸ್ ಮೇಲೆ ಬೆಟ್ಟದಷ್ಟು ನಿರೀಕ್ಷೆ ಹುಟ್ಕೊಂಡಿದೆ. ಇದೇ ಹೊತ್ತಲ್ಲೇ ಬಿಗ್ ಬಾಸ್ ಸ್ಪರ್ಧಿಗಳ ಫೈನಲ್ ಪಟ್ಟಿ ಅನ್ನೋ ಸಂಭಾವ್ಯರ ಪಟ್ಟಿಯೊಂದು ಲೀಕ್ ಆಗಿದೆ. ಇದ್ರಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಆರಂಭಕ್ಕೆ ಇನ್ನು ಕೆಲವೇ ದಿನ ಮಾತ್ರ ಬಾಕಿ ಉಳಿದಿದೆ. ಈ ವಾರಾಂತ್ಯದಲ್ಲಿ ಶೋ ಆರಂಭ ಆಗಲಿದೆ. ಅದಕ್ಕೂ ಮೊದಲು ಸ್ಪರ್ಧಿಗಳ ಪಟ್ಟಿ ಫೈನಲ್ ಆಗ್ತಾ ಇದೆ. ಯಾರು ದೊಡ್ಡ ಮನೆಗೆ ಬರ್ತಾರೆ ಎಂಬುದರ ಬಗ್ಗೆ ಚರ್ಚೆ ನಡೀತಾ ಇದೆ. ಹೀಗಿರುವಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಪಟ್ಟಿ ಒಂದು ಹರಿದಾಡಿದೆ. ಇದ್ರಲ್ಲಿರೋ ಮೊದಲ ಹೆಸರು ಅನನ್ಯ ಅಮರ್. ಅನನ್ಯ ಅಮರ್ ಕನ್ನಡ ಕಿರುತೆರೆ ಲೋಕದಲ್ಲಿರೋ ಚೆಲುವೆ. ಹಲವು ಕಾಮಿಡಿ ಶೋಗಳ ಜೊತೆಗೆ ರಿಯಾಲಿಟಿ ಶೋಗಳಲ್ಲೂ ಕಾಣಿಸ್ಕೊಂಡಿರೋ ಚೆಲುವೆ. ಮಾತಲ್ಲಿ ಸಿಕ್ಕಾಪಟ್ಟೆ ಬೋಲ್ಡ್. ಅಕ್ಕ ಅಂಕಿತಾ ಅಮರ್ ಕನ್ನಡ ಸಿನಿಮಾ ರಂಗದಲ್ಲಿ ಹೀರೋಯಿನ್ ಆಗಿ ಗುರುತಿಸಿಕೊಳ್ತಾ ಇದ್ದು, ತಂಗಿ ಅನನ್ಯ ಕಿರುತೆರೆ ಲೋಕದಲ್ಲಿದ್ದಾರೆ. ಇದೀಗ ಬಿಗ್ ಬಾಸ್ಗೆ ಹೋಗೋದು ಖಾಯಂ ಎನ್ನಲಾಗ್ತಾ ಇದೆ. ಇನ್ನು ಎರಡನೇ ಹೆಸರು ಹುಲಿ ಕಾರ್ತಿಕ್. ಕಾಮಿಡಿಯನ್ ಹುಲಿ ಕಾರ್ತಿಕ್ ಕಲರ್ಸ್ ಕನ್ನಡ ವಾಹಿನಿ ಮೂಲಕವೇ ಬಣ್ಣದ ಬದುಕಿಗೆ ಕಾಲಿಟ್ಟವರು. ಎಲ್ಲೋ ಹಳ್ಳಿ ಮೂಲೆಯಲ್ಲಿದ್ದ ಕಾರ್ತಿಕ್ ಇವತ್ತು ನಟನಾಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣವೇ ಕಲರ್ಸ್ ಕನ್ನಡ ಮತ್ತು ಗಿಚ್ಚಿ ಗಿಲಿಗಿಲಿ ಶೋ. ಆದ್ರೆ ಕಳೆದ ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮಕ್ಕಾಗಿ ಕಲರ್ಸ್ಗೆ ಕೈಕೊಟ್ಟಿದ್ದ ಹುಲಿ ಕಾರ್ತಿಕ್ ಜೀ ಕನ್ನಡಕ್ಕೆ ಹಾರಿದ್ರು. ಹೀಗಾಗಿ ಬಿಗ್ ಬಾಸ್ ಮೂಲಕ ಮತ್ತೆ ಕರೆಯಿಸಿಕೊಳ್ತಾ ಇದ್ದಾರೆ ಅನ್ನೋ ಟಾಕ್ ಇದೆ. ಇನ್ನು ಮೂರನೇ ಹೆಸರು ಅದ್ವಿತಿ ಶೆಟ್ಟಿ. ಅದ್ವಿತಿ ಶೆಟ್ಟಿ ಸಿನಿಮಾ ನಟಿ. ಕನ್ನಡ ಸಿನಿಮಾ ರಂಗದ ಟ್ವಿನ್ ಸಹೋದರಿಯರು ಅಂತಾನೆ ಇವರನ್ನ ಕರೆಯೋದು. ಅದ್ರಲ್ಲಿ ಈಗ ಅದ್ವಿತಿ ಶೆಟ್ಟಿ ಬಿಗ್ ಬಾಸ್ ಮನೆಗೆ ಕಾಲಿಡೋದು ಕನ್ಫರ್ಮ್ ಆಗಿದೆಯಂತೆ. ಈ ಹಿಂದಿನಿಂದಲೂ ಬಿಗ್ ಬಾಸ್ಗೆ ಬರೋದಕ್ಕೆ ಆಫರ್ ಬರ್ತಾನೆ ಇದೆ. ಆದ್ರೆ ಅದ್ವಿತಿ ಮಾತ್ರ ಮನ್ಸ್ ಮಾಡಿರ್ಲಿಲ್ಲ. ಈ ಬಾರಿ ಒಪ್ಕೊಂಡಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಇನ್ನು ಲವರ್ ಬಾಯ್ ಸಮರ್ಜಿತ್ ಲಂಕೇಶ್.
ಗೌರಿ ಸಿನಿಮಾ ಮೂಲಕ ಫೇಮಸ್ ಆದ ಸಮರ್ಜಿತ್ ಲಂಕೇಶ್ ಹೆಸರು ಕೂಡ ಪಟ್ಟಿಯಲ್ಲಿದೆ. ಇಂದ್ರಜಿತ್ ಲಂಕೇಶ್ ಪುತ್ರ ಸಮರ್ಜಿತ್ ಬಿಗ್ ಬಾಸ್ಗೆ ಹೋದ್ರೆ ಮತ್ತಷ್ಟು ಪಾಪ್ಯುಲಾರಿಟಿ ಸಿಗಲಿದೆ. ಹೀಗಾಗಿ ಬಿಗ್ ಬಾಸ್ಗೆ ಬರೋ ಎಲ್ಲಾ ಚಾನ್ಸ್ ಇದೆ. ಇನ್ನು ಶ್ವೇತಾ ಪ್ರಸಾದ್, ಮಲೆನಾಡಿನ ಚೆಲುವೆ, ಕಿರುತೆರೆ ನಟಿ ಶ್ವೇತಾ ಪ್ರಸಾದ್ ತಾವೇ ಬಿಗ್ ಬಾಸ್ ಮನೆಗೆ ಬರೋದಾಗಿ ಹೇಳಿದ್ದಾರೆ. ಆತ್ಮೀಯರೇ, ಇವರ ಜೊತೆ ಕೇಳ್ ಬರ್ತಾ ಇರೋ ಮತ್ತೊಂದು ಹೆಸರು ಶ್ರೇಯಸ್ ಮಂಜು, ಮೌನ ಗುಡ್ಡೆಮನೆ, ಕಾಕ್ರೋಚ್ ಸುಧಿ, ಕಾವ್ಯ ಶೈವ, ಗಿಲ್ಲಿ ನಟ ಕರಣ್ ಆರ್ಯನ್ ಹೆಸರು ಪಟ್ಟಿಯಲ್ಲಿ ಸೇರಿದೆಯಂತೆ. ಈ ಬಾರಿ ಒಟ್ಟು 18 ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡಲಿದ್ದು ಕಿಚ್ಚ ಹಚ್ಚೋದಕ್ಕೆ ರೆಡಿಯಾಗಿದ್ದಾರೆ. ಆತ್ಮೀಯರೇ, ಮತ್ತೊಂದು ವಿಷಯ ಹೇಳಲೇಬೇಕು. ಬಿಗ್ ಬಾಸ್ ನ ಪ್ರತಿ ಸೀಸನ್ ನಲ್ಲೂ ಮನೆಯ ವಿನ್ಯಾಸ ಬದಲಿಸ್ತಾರೆ. ಪ್ರತಿ ಸೀಸನ್ ನಲ್ಲೂ ಹೊಸ ಮನೆ ನಿರ್ಮಾಣ ಮಾಡ್ತಾರೆ. ಹೀಗಾಗಿ ಬಿಗ್ ಬಾಸ್ ಮನೆ ಕಟ್ಟಲು ಎಷ್ಟು ವೆಚ್ಚ ಆಗುತ್ತೆ ಅನ್ನೋದನ್ನ ಯಾರೂ ಬಹಿರಂಗ ಪಡಿಸಿಲ್ಲ. ಆದ್ರೆ ಪ್ರತಿ ಸೀಸನ್ ನಲ್ಲಿ ಅದಕ್ಕಾಗಿ ಭಾರಿ ಮೊತ್ತವನ್ನ ಖರ್ಚು ಮಾಡ್ತಾರೆ ಅನ್ನೋದು ಮಾತ್ರ ಸತ್ಯ. ಮಾಧ್ಯಮಗಳ ವರದಿ ಪ್ರಕಾರ ಬಿಗ್ ಬಾಸ್ ಮನೆಯನ್ನ ಕೆಡವಿ ಮತ್ತೆ ನಿರ್ಮಿಸೋದಕ್ಕೆ ಸುಮಾರು 3 ಕೋಟಿಯಿಂದ 3.5 ಕೋಟಿ ರೂಪಾಯಿ ವೆಚ್ಚ ಆಗುತ್ತಂತೆ. ಇದರಲ್ಲಿ ಮನೆಯ ವಿನ್ಯಾಸ, ಸೆಟ್ನಲ್ಲಿನ ಬದಲಾವಣೆಗಳು, ಭದ್ರತೆ ಮತ್ತು ಕಾರ್ಯಕ್ರಮಕ್ಕೆ ಅಗತ್ಯವಿರುವ ಸಹಾಯಕ ಸಿಬ್ಬಂದಿ ಕೂಡ ಸೇರಿದ್ದಾರೆ. ಮನೆ ಕಟ್ಟೋದಕ್ಕೆ ಸುಮಾರು 500ರಿಂದ 600 ಕಾರ್ಮಿಕರು 6 ತಿಂಗಳುಗಳ ಕಾಲ ಕೆಲಸ ಮಾಡ್ತಾರೆ. ಮನೆ ಕಟ್ಟುವ ವೆಚ್ಚವು ಪ್ರತಿ ವರ್ಷ ಬದಲಾಗುತ್ತೆ. ಯಾಕಂದ್ರೆ ಶೋ ಥೀಮ್ ಪ್ರತಿ ಸೀಸನ್ ನಲ್ಲಿ ವಿಭಿನ್ನ ಆಗಿರುತ್ತೆ. ಅದಕ್ಕೆ ಅನುಗುಣವಾಗಿ ಮನೆಯ ಲುಕ್ ಬದಲಾಗುತ್ತೆ. ಅಂದ್ರೆ ಮನೆ ಅದರ ವಿಷಯಕ್ಕೆ ಅನುಗುಣವಾಗಿ ರೂಪಾಂತರಗೊಳ್ಳುತ್ತೆ. ಕಲಾ ನಿರ್ದೇಶಕರು ಒಳಾಂಗಣವನ್ನ ವಿನ್ಯಾಸಗೊಳಿಸಿರ್ತಾರೆ. ಒಳಾಂಗಣವನ್ನ ಅಲಂಕರಿಸಲು ಬಹಳಷ್ಟು ಹಣವನ್ನ ಖರ್ಚು ಮಾಡಬೇಕಾಗುತ್ತೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.